IPL 2024ರ ಸೀಸನ್ಗಾಗಿ rcb ಆಯ್ಕೆ ಮಾಡಿದ ಬೌಲರ್ಗಳ ಬಗ್ಗೆ ಅನೇಕರಿಂದ ಟೀಕೆಗಳ ಸುರಿಮಳೆ ಸುರಿದಿದ್ದರೂ ಸಹ ಆಳವಾಗಿ ನೋಡಿದರೆ rcb bowling lineup ಬಲಿಷ್ಠವಾಗಿಯೇ ಇದೆ. ಇಂದಿನ ವಿಡಿಯೋದಲ್ಲಿ rcb bowling ಲೈನಪ್ನಲ್ಲಿ ಮ್ಯಾಚ್ ವಿನ್ನರ್ ಆಗಬಹುದಾದ ಬೌಲರ್ಗಳ ಬಗ್ಗೆ ನೋಡೋಣ. rcb IPL ಹರಾಜಿನಲ್ಲಿ Alzarri Joseph, Yash Dayal, Tom Curran, Cameron Green, Lockie ಫರ್ಗ್ಯೂಸನ್ರಂಥ ಉತ್ತಮ ಬೌಲರ್ಗಳನ್ನು ತಂಡಕ್ಕೆ ಸೇರಿಸಿಕೊಂಡಿದೆ. rcb ತಂಡದ ಬೌಲರ್ಗಳ ಬಗ್ಗೆ ನೋಡುವುದಾದರೆ, rcb ತಂಡದ ಸ್ಟ್ರೈಕ್ ಬೌಲರ್ ಆಗಿ ಮೊಹಮ್ಮದ್ ಸಿರಾಜ್ ಕಣಕ್ಕಿಳಿಯಬಹುದು. ಮೊಹಮ್ಮದ್ ಸಿರಾಜ್ IPL 2023ರ ಸೀಸನ್ನಲ್ಲಿ 14 ಪಂದ್ಯಗಳಲ್ಲಿ ಆಡಿ 7.52 ಎಕಾನಮಿಯಲ್ಲಿ 19 ವಿಕೆಟ್ ಕಬಳಿಸಿ ಉತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ. rcb ಪರ ಆರಂಭದಲ್ಲಿ ಕಣಕ್ಕಿಳಿಯಬಲ್ಲ ಮತ್ತೊಬ್ಬ ಬೌಲರ್ ಫಿಟ್ ಇದ್ದರೆ ರೀಸ್ ಟೋಪ್ಲಿ ಆಡಬಹುದು. ಇಂಜುರಿಯಿಂದ ಕಳೆದ ಐಪಿಎಲ್ನಿಂದ ಹೊರಗುಳಿದಿದ್ದ ರೀಸ್ ಟೋಪ್ಲಿಯ T20 record ಉತ್ತಮವಾಗಿದೆ. ಸ್ಪಿನ್ ವಿಭಾಗದಲ್ಲಿ ಕರ್ಣ ಶರ್ಮಾ ಇದ್ದಾರೆ. IPL 2023ರ ಸೀಸನ್ನಲ್ಲಿ ಕರ್ಣ ಶರ್ಮಾ 7 ಪಂದ್ಯಗಳಿಂದ 10.37 ಎಕಾನಮಿಯಲ್ಲಿ 10 ವಿಕೆಟ್ ಪಡೆದಿದ್ದಾರೆ. ಕರ್ಣ್ ಶರ್ಮಾ ಜೊತೆಗೆ ಸ್ಫೋಟಕ ಆಟಗಾರ ಮ್ಯಾಕ್ಸ್ವೆಲ್ ಸಹ ಮಧ್ಯಮ ಓವರ್ಗಳಲ್ಲಿ ಪಾರ್ಟ್ ಟೈಮ್ ಆಗಿ ಸ್ಪಿನ್ ಬೌಲಿಂಗ್ ಮೂಲಕ ವಿಕೆಟ್ ಗಳಿಸುವ ಸಾಮರ್ಥ್ಯ ಹೊಂದಿದ್ದಾರೆ. rcb ಪರ ಡೆತ್ ಓವರ್ಗಳಲ್ಲಿ ಬೌಲಿಂಗ್ ಮಾಡಲು ವಿಜಯಕುಮಾರ್ ವೈಶಾಖ್ ಇದ್ದಾರೆ. ವಿಜಯಕುಮಾರ್ ಬತ್ತಳಿಕೆಯಲ್ಲಿ ವೇಗ, ಕಟರ್ಸ್ ಮತ್ತು ಸ್ಲೋ ಬಾಲ್ ಬೌನ್ಸರ್ಗಳಂತಹ ವೈವಿಧ್ಯ ಅಸ್ತ್ರಗಳಿವೆ ಮತ್ತು ಯಾರ್ಕರ್ ಮೂಲಕವೂ ವಿಕೆಟ್ ಕಬಳಿಸುವ ಸಾಮರ್ಥ್ಯ ವಿಜಯಕುಮಾರ್ ವೈಶಾಖ್ ಹೊಂದಿದ್ದಾರೆ. ಕಳೆದ ಸೀಸನ್ನಲ್ಲಿ 7 ಪಂದ್ಯಗಳಲ್ಲಿ ಕಣಕ್ಕಿಳಿದಿದ್ದ ವಿಜಯಕುಮಾರ್ ವೈಶಾಖ್ 10.54 ಎಕಾನಮಿಯಲ್ಲಿ 9 ವಿಕೆಟ್ ಕಬಳಿಸಿದ್ದಾರೆ. ಮತ್ತೊಂದು ಆಪ್ಷನ್ ಆಗಿ rcb ತಂಡದಲ್ಲಿ ಕ್ಯಾಮರೂನ್ ಗ್ರೀನ್ ಇದ್ದಾರೆ. ಕ್ಯಾಮರೂನ್ ಗ್ರೀನ್ 140, 145 ಸ್ಪೀಡ್ನಲ್ಲಿ ಬೌಲಿಂಗ್ ಮಾಡಬಲ್ಲರು. ಸ್ವಲ್ಪ ದುಬಾರಿಯಾದರೂ ಗ್ರೀನ್ ವಿಕೆಟ್ ಕಬಳಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಈ ಬೌಲರ್ಗಳ ಕಾಂಬಿನೇಷನ್ ಇದ್ದರೆ rcb ತಂಡದ ಬೌಲಿಂಗ್ ಬಲಿಷ್ಠವಾಗಲಿದೆ. ಉಳಿದಂತೆ ಯಶ್ ದಯಾಳ್ ಡೆತ್ ಓವರ್ಗಳಲ್ಲಿ ಉತ್ತಮ ಬೌಲಿಂಗ್ ಮಾಡುವ ಸಾಮರ್ಥ್ಯ ಹೊಂದಿದ್ದಾರೆ. ವೇಗದ ಬೌಲರ್ ಅಲ್ಜಾರಿ ಜೋಸೆಫ್, ರೀಸ್ ಟೋಪ್ಲಿ ಫಿಟ್ ಇಲ್ಲದಿದ್ದರೆ ಸ್ಟ್ರೈಕ್ ಬೌಲರ್ ಆಗಿ ಮೊಹಮ್ಮದ್ ಸಿರಾಜ್ಗೆ ಸಾಥ್ ಕೊಡಲಿದ್ದಾರೆ. ಲಾಕಿ ಫರ್ಗ್ಯೂಸನ್ ಮತ್ತು ಟಾಮ್ ಕರನ್ ಸಹ ಅವಕಾಶ ಸಿಕ್ಕರೆ ಉತ್ತಮ ಬೌಲಿಂಗ್ ಮೂಲಕ ಗಮನ ಸೆಳೆಯುವ ಸಾಮರ್ಥ್ಯ ಹೊಂದಿದ್ದಾರೆ. ನಿಮ್ಮ ಪ್ರಕಾರ rcb bowling ಲೈನಪ್ನಲ್ಲಿ ಯಾವ ಆಟಗಾರರು ಆಡಬೇಕೆಂದು ಕಮೆಂಟ್ ಮೂಲಕ ತಿಳಿಸಿ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.